Hi friends, welcome back to Family Ruchi. ನವಗ್ರಹಗಳಲ್ಲಿ ಬುಧಗ್ರಹವನ್ನು ಗ್ರಹಗಳ ರಾಜಕುಮಾರ ಎಂದು ಕರೆಯುತ್ತಾರೆ. ಜ್ಯೋತಿಷ್ಯದಲ್ಲಿ ಬುಧಗ್ರಹವನ್ನು ಬುದ್ಧಿವಂತಿಕೆ, ಏಕಾಗ್ರತೆ, ವಾಕ್ಚಾತುರ್ಯ, ಚರ್ಮರೋಗ ನಿವಾರಣೆ, ಸೌಂದರ್ಯ ಇತ್ಯಾದಿಗಳಿಗೆ ಕಾರಣವಾಗುವ ಗ್ರಹವೆಂದು ಪರಿಗಣಿಸಲಾಗಿದೆ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಯಾರ ಜಾತಕದಲ್ಲಿ ಬುಧಗ್ರಹ ಉತ್ತಮ ಸ್ಥಿತಿಯಲ್ಲಿದ್ದರೆ ಅವರಿಗೆ ಉತ್ತಮ ಬುದ್ಧಿವಂತಿಕೆ ಮತ್ತು ತಾರ್ಕಿಕ ಅಂದರೆ ವ್ಯವಹಾರ ಮಾಡುವುದರಲ್ಲಿ ಸಾಮರ್ಥ್ಯ ಇರುತ್ತದೆ. ವಾಕ್ದೋಷ, ವಿದ್ಯಾಭ್ಯಾಸದಲ್ಲಿ ಅಡೆತಡೆ, ವ್ಯಾಪಾರದಲ್ಲಿ ನಷ್ಟ, ಬಂಧು ಮಿತ್ರರು ದೂರವಾಗಿರುವುದು, ಚರ್ಮರೋಗ ನಿವಾರಣೆ ಇವುಗಳಿಗೆ ಕಾರಣ ಬುಧನ ಬಲಹೀನತೆ. ಇವುಗಳ ನಿವಾರಣೆಗೆ ನೀವು ಶುಕ್ಲ ಪಕ್ಷದ ಮೊದಲ ಬುಧವಾರದಿಂದ ಇಪ್ಪತ್ತೊಂದು ಬುಧವಾರಗಳು ಅಥವಾ ನಲವತ್ತೈದು ಬುಧವಾರಗಳು ಹಸಿರು ವಸ್ತ್ರ ಧರಿಸಿ ಹಸಿರು ಚಂದನ ಹಣೆಗೆ ಹಚ್ಚಿಕೊಂಡು ನವಗ್ರಹ ಅಥವಾ ವಿಷ್ಣು ದೇವರಿಗೆ ಹನ್ನೊಂದು ಪ್ರದಕ್ಷಿಣೆ ಮಾಡಿಕೊಂಡು ಹೆಸರು ಕಾಳನ್ನು ದಕ್ಷಿಣೆ ಸಮೇತ ದಾನ ಮಾಡಿದರೆ ವಾಕ್ದೋಷ, ಚರ್ಮರೋಗ ನಿವಾರಣೆ, ವಿದ್ಯಾಭ್ಯಾಸದಲ್ಲಿ ಅಡೆತಡೆ, ವ್ಯಾಪಾರದಲ್ಲಿ ನಷ್ಟ ನಿವಾರಣೆಯಾಗುತ್ತದೆ. ಇನ್ನು ಪ್ರದಕ್ಷಿಣೆ ಮಾಡುವಾಗ ಈ ಮಂತ್ರವನ್ನು ಪಠಿಸಬೇಕು. ಮಂತ್ರ ನೋಡಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.